ಹಾಯ್, ಹಲೋ, ನಮಸ್ತೆ. Amogh Study Circle YouTube ಚಾನಲ್ಗೆ ಸ್ವಾಗತ. ನಿನ್ನೆ ಅವಧಿಯಲ್ಲಿ ನಾವು 6ನೇ ತರಗತಿಯ ಪೌರನೀತಿಯ ಅಧ್ಯಾಯವಾದಂತಹ ಪೌರ ಮತ್ತು ಪೌರತ್ವ ಎನ್ನುವ ವಿಷಯದ ಕುರಿತು ವಿವರಣೆಯನ್ನು ನೋಡಿದೆವು. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಸಹ ನೋಡಿದೆವು. ಇಂದಿನ ಅವಧಿಯಲ್ಲಿ ನಾವು 6ನೇ ತರಗತಿಯ 8ನೇ ಅಧ್ಯಾಯವಾದಂತಹ ನಮ್ಮ ಸಂವಿಧಾನ ಎನ್ನುವ ಪಾಠದ ವಿವರಣೆಯನ್ನು ನೋಡೋಣ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ಸಹ ನೋಡೋಣ. ಮೊದಲನೇದಾಗಿ ಈ ಪಾಠದ ಸಾಮರ್ಥ್ಯಗಳನ್ನು ನೋಡೋಣ. ಸಾಮರ್ಥ್ಯ ಒಂದನೇ ಸಾಮರ್ಥ್ಯ, ಸಂವಿಧಾನದ ಅರ್ಥ ಮತ್ತು ಮಹತ್ವವನ್ನು ತಿಳಿಯುವುದು. ಎರಡನೆಯದು, ಸಂವಿಧಾನದ ಪ್ರಸ್ತಾವನೆಯ ಮಹತ್ವವನ್ನು ಮೆಚ್ಚಿಕೊಳ್ಳುವುದು. ಮೂರನೆಯದು, ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಅರಿಯುವುದು. ನಾಲ್ಕನೆಯದು, ಸಂವಿಧಾನದ ರಚನಾ ಕಾರ್ಯದಲ್ಲಿ ಪಾಲ್ಗೊಂಡ ಗಣ್ಯ ವ್ಯಕ್ತಿಗಳ ವಿವರ ತಿಳಿಯುವುದು. 5, ಗಣರಾಜ್ಯದ ಪರಿಕಲ್ಪನೆಯನ್ನು ತಿಳಿಯುವುದು. 6, ಜಾತ್ಯತೀತತೆ ತತ್ವದ ಮೌಲ್ಯವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. 7, ಸಂವಿಧಾನವನ್ನು ಗೌರವಿಸುವ ಮತ್ತು ಅದರ ಆಶಯಗಳನ್ನು ಪಾಲಿಸುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವುದು ಎಂಬ ಸಾಮರ್ಥ್ಯಗಳನ್ನು ಈ ಪಾಠದಲ್ಲಿ ನೀಡಲಾಗಿದೆ. ಮೊದಲನೇದಾಗಿ ನಾವು ಸರ್ಕಾರ ಅಂದರೆ ಏನು ಅಂತಕ್ಕಂಥದ್ರ ಬಗ್ಗೆ ನೋಡೋದಾತಂತಂದ್ರೆ, ಮೊದಲನೇದಾಗಿ ಸರ್ಕಾರ ಅಂತಂದ್ರೆ ಒಂದು ದೇಶದಲ್ಲಿ ಪ್ರಜೆಗಳು ಸುಖದಿಂದ, ನೆಮ್ಮದಿಯಿಂದ, ಸಂತೋಷಕರವಾದಂತಹ ಜೀವನವನ್ನು ನಡೆಸಬೇಕಾದ್ರೆ ಆ ದೇಶದಲ್ಲಿ ಶಿಸ್ತು ಪಾಲನೆ, ಶಾಂತಿ, ವ್ಯವಸ್ಥಿತವಾದಂತಹ ಆಡಳಿತ, ಭದ್ರತೆ, ಆರ್ಥಿಕ ಅಭಿವೃದ್ಧಿಗಳು, ಸಾಮಾಜಿಕ ನ್ಯಾಯ ಮುಂತಾದವನ್ನು ಸ್ಥಾಪಿಸುವುದಕ್ಕಾಗಿ ಮತ್ತು ನಿರ್ವಹಣೆ ಮಾಡುವುದಕ್ಕಾಗಿ ಒಂದು ಸಂಘಟನೆ ಬೇಕಾಗುತ್ತದೆ. ಇಂತಹ ಸಂಘಟನೆಯನ್ನು ನಾವು ಸರ್ಕಾರ ಎಂದು ಕರೆಯುತ್ತೇವೆ. ಒಂದು ಸರ್ಕಾರ, ಒಂದು ದೇಶದ ಸರ್ಕಾರ ಸಂವಿಧಾನದ ಆಶಯದ ಆಧಾರದ ಮೇಲೇ ಒಂದು ದೇಶದ ಸರ್ಕಾರ ನಡೆಯುತ್ತಾ ಇರುತ್ತದೆ. ಹಾಗಂದ್ರೆ ಸಂವಿಧಾನ ಅಂದರೆ ಏನು ಅಂತಕ್ಕಂಥ ವಿಷಯವನ್ನು ನಾವು ತಿಳಿದುಕೊಳ್ಳೋದಾತಂದ್ರೆ ಸಂವಿಧಾನದ ಅರ್ಥವನ್ನು ತಿಳ್ಕೊಬೇಕು. ಹಾಗಂದ್ರೆ ಸಂವಿಧಾನ ಅಂದರೆ ಏನು ಅಂತಂದ್ರೆ ಇಲ್ಲಿ ಒಂದು ದೇಶದ ಸರ್ವಶ್ರೇಷ್ಠ ಕಾನೂನನ್ನು ನಾವು ಸಂವಿಧಾನ ಎಂದು ಕರೆಯುತ್ತೇವೆ. ದೇಶದ ರಾಜ್ಯಾಡಳಿತಕ್ಕೆ ಅಗತ್ಯವಾದಂತಹ ಚೌಕಟ್ಟನ್ನು ಒದಗಿಸುವ ದಾಖಲೆ ಈ ಸಂವಿಧಾನ ಆಗಿರುತ್ತದೆ. ಈ ಸಂವಿಧಾನವು ಸರ್ಕಾರದ ಅಂಗಗಳು ಮತ್ತು ಅವುಗಳ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ವಿವರಣೆಯನ್ನು ಸಂವಿಧಾನದಲ್ಲಿ ನೀಡಲಾಗಿರುತ್ತದೆ. ಈ ಸಂವಿಧಾನ ನಮಗೆ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳನ್ನು ನೀಡುತ್ತದೆ ಮತ್ತು ಮೂಲಭೂತ ಕರ್ತವ್ಯಗಳನ್ನು ಸಹ ನೀಡಿರುತ್ತದೆ. ಎಲ್ಲ ಸರ್ಕಾರಗಳು ಸಂವಿಧಾನದ ಚೌಕಟ್ಟಿನಲ್ಲೇ ಕಾರ್ಯನಿರ್ವಹಿಸುತ್ತಿರುತ್ತವೆ. ಇನ್ನು ಸಂವಿಧಾನದ ಮಹತ್ವ ಏನು ಅಂತಕ್ಕಂಥದ್ರ ಬಗ್ಗೆ ನಾವು ತಿಳಿದುಕೊಳ್ಳೋದಾಯ್ತಂತಂದರೆ, ನಾವು ಒಂದು ದೇಶವನ್ನು ನಿಯಂತ್ರಿಸುವ ಕಾನೂನುಗಳೇ ಸಂವಿಧಾನ ಆಗಿರುತ್ತದೆ. ಒಂದು ದೇಶದ ಪ್ರಜೆಗಳು ಯಾವ ರೀತಿ ವರ್ತನೆಯನ್ನು ಮಾಡಬೇಕು, ಆ ದೇಶದಲ್ಲಿ ಪ್ರಜೆಗಳ ವರ್ತನೆ ಯಾವುದು ನ್ಯಾಯಸಮ್ಮತವಾಗಿದೆ ಮತ್ತು ಯಾವುದು ನ್ಯಾಯಸಮ್ಮತವಾಗಿಲ್ಲ, ಪ್ರಜೆಗಳು ಯಾವ ರೀತಿ ಬದುಕಬೇಕು, ಅವ್ರಿಗೆ ಯಾವ ರೀತಿ ಹಕ್ಕುಗಳನ್ನು ನೀಡಬೇಕು ಮತ್ತು ಪ್ರಜೆಗಳು ಆ ದೇಶಕ್ಕೆ ಯಾವ ರೀತಿ ಕರ್ತವ್ಯಗಳನ್ನು ಸಲ್ಲಿಸಬೇಕು ಎಂತಕ್ಕಂಥ ಎಲ್ಲ ವಿಷಯಗಳನ್ನು ಸಂವಿಧಾನ ಒಳಗೊಂಡಿರುತ್ತದೆ. ಅದೇ ರೀತಿ ಅದು ಬಹಳಷ್ಟು ಮಹತ್ವವನ್ನು ಹೊಂದಿದೆ. ಹಾಗಾದರೆ ಏನು ಸಂವಿಧಾನದ ಮಹತ್ವ ಅಂತಂದ್ರೆ, ಸಂವಿಧಾನವು ಜನತೆಯ ಆದರ್ಶ ಮತ್ತು ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸುತ್ತದೆ. ಒಂದು ದೇಶದಲ್ಲಿ ಜನರ ಆದರ್ಶಗಳು ಯಾವ್ಯಾವ ಥರ ಇದ್ದಾವೆ, ಅವರ ಬಯಕೆಗಳು ಯಾವ ಥರ ಇದ್ದಾವೆ, ಅವರ ಜನರ ಜೀವನ ಯಾವ ಥರ ಇದೆ ಆ ದೇಶದ್ದು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಅಲ್ಲಿ ಸಂವಿಧಾನದ ಬಗ್ಗೆ ತಿಳ್ಕೊಂಬಿಟ್ರೆ ಆ ದೇಶದ ಜನರ ಇದೇ ರೀತಿ ಬದುಕ್ತಾ ಇದ್ದಾರೆ ಅಂತ ಹೇಳಿ ನಾವು ತಿಳ್ಕೊಬಹುದು. ಇನ್ನು ಸಂವಿಧಾನವು ಸುಖಿ ರಾಜ್ಯ ಸ್ಥಾಪನೆಗೆ ನಿರ್ದೇಶನ ನೀಡುತ್ತದೆ. ಭಾರತದ ಸಂವಿಧಾನದಲ್ಲಿ ಸುಖಿ ರಾಜ್ಯ ಕಲ್ಪನೆಯನ್ನ ನೀಡಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಸುಖಿ ರಾಜ್ಯ ಕಲ್ಪನೆಯನ್ನ ನೀಡಿದ್ದಾರೆ. ಸುಖಿ ರಾಜ್ಯ ಕಲ್ಪನೆ ಅಂತಂದ್ರೆ ಒಂದು ದೇಶ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಆ ದೇಶದ ಪ್ರಜೆಗಳು ಸಂತೋಷಕರವಾದಂತಹ ಜೀವನವನ್ನು ನಡೆಸುವಂತಹ ಒಂದು ವ್ಯವಸ್ಥೆಗೆ ಸುಖಿ ರಾಜ್ಯ ಅಂತ ಹೇಳಿ ಕರೀತಾರೆ. ಇಲ್ಲಿ ಕೊಟ್ಟಾರ ನೋಡ್ರಿ, ಸಾಮಾಜಿಕ ಮತ್ತು ಆರ್ಥಿಕ ಅವಕಾಶ ಮತ್ತು ಭದ್ರತೆಯನ್ನು ಎಲ್ಲರಿಗೂ ನೀಡುವ ಗುರಿಯನ್ನು ಹೊಂದಿರುವಂತಹ ರಾಜ್ಯವನ್ನು ನಾವು ಸಾಮಾನ್ಯವಾಗಿ ಸುಖಿ ರಾಜ್ಯ ಅಂತ ಹೇಳಿ ಕರಿತೀವಿ. ಒಂದು ದೇಶದ ಜನರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲರಿಗೂ ಭದ್ರತೆಯನ್ನು ನೀಡೋದು, ಅವರು ಸಮಾಜದಲ್ಲಿ ಅವರು ಯಾವುದೇ ಕೀಳಾಗಿ ಕಾಣದೆ ಎಲ್ಲರನ್ನು ಸಮಾನವಾಗಿ ಕಾಣುವುದು ಮತ್ತು ಆರ್ಥಿಕತೆಯೊಳಗೂ ಅವರಿಗೆ ಭದ್ರತೆಯನ್ನು ಒದಗಿಸಿ ಅವರನ್ನು ಎಲ್ಲ ಕ್ಷೇತ್ರದಲ್ಲಿಯೂ ಸಮಾನವಾಗಿ ಗುರುತಿಸುವಂತಹ ಒಂದು ಕ್ರಿಯೆ, ಒಂದು ರಾಜ್ಯವನ್ನು ನಾವು ಸುಖಿ ರಾಜ್ಯ ಅಂತ ಹೇಳಿ ಕರಿಬಹುದು. ಮತ್ತು ಸಂವಿಧಾನ, ನಮ್ಮ ಭಾರತೀಯ ಸಂವಿಧಾನ ಸುಖಿ ರಾಜ್ಯ ಕಲ್ಪನೆಯನ್ನು ನಿರ್ದೇಶನ ಮಾಡ್ತತೆ. ಆ ಕಾರಣಕ್ಕಾಗಿಯೇ ನಮ್ಮ ಸಂವಿಧಾನದಲ್ಲಿ 4ನೆಯ ಭಾಗದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ನಿರ್ದೇಶಕ ತತ್ವಗಳು ಸುಖಿ ರಾಜ್ಯ ಕಲ್ಪನೆಗೆ ಹೆಚ್ಚು ಮಹತ್ವವನ್ನು ನೀಡುತ್ತವೆ. ಇನ್ನು ಸಂವಿಧಾನವು ಸರ್ಕಾರದ ನೀತಿ ಮತ್ತು ಕಾರ್ಯವಿಧಾನಗಳನ್ನು ನಿಯಂತ್ರಿಸುತ್ತದೆ. ಒಂದು ದೇಶದ ಸರ್ಕಾರ ಯಾವ ರೀತಿ ಆಡಳಿತ ಮಾಡಬೇಕು, ಅದರ ಯಾವ ರೀತಿ ನೀತಿಗಳನ್ನು ಅಳವಡಿಸಿಕೊಳ್ಬೇಕು, ಅದರ ಕಾರ್ಯವಿಧಾನಗಳು ಯಾವ್ಯಾವು ಅಂತಕ್ಕಂಥದ್ರ ಬಗ್ಗೆ ವಿವರಣೆಯನ್ನು ನಮ್ಮ ಸಂವಿಧಾನ ನೀಡ್ತತಿ. ಮತ್ತು ಆ ಸರ್ಕಾರ ಆ ನೀತಿ ನಿಯಮಗಳಿಗೆ ಅನುಗುಣವಾಗಿ ನಡೆದುಕೊಳ್ಳೋದಿದ್ರೆ ಅದನ್ನು ನಿಯಂತ್ರಣ ಮಾಡುವಂತಹ ಕಾರ್ಯವನ್ನು ಸಹ ನಮ್ಮ ಸಂವಿಧಾನವನ್ನು ಮಾಡ್ತಿರ್ತತಿ. ಇನ್ನು ನಾಲ್ಕನೇದು, ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬ ಸೂತ್ರವನ್ನು ಎತ್ತಿ ಹಿಡಿದು ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸುತ್ತದೆ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದೆ. ಮೂಲಭೂತ ಹಕ್ಕುಗಳು 6 ಇವೆ. ನಮ್ಮ ಸಂವಿಧಾನದ 14ನೇ ವಿಧಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳ್ತತಿ. ಅಂದ್ರೆ ನಾವು ಕಾನೂನಿನ ಮುಂದೆ ಬಡವ, ಬಲ್ಲಿದ ಅಥವಾ ಮೇಲ್ಜಾತಿ, ಕೀಳ್ಜಾತಿ, ಶ್ರೀಮಂತ, ಬಡವ ಮತ್ತು ವಿದ್ಯಾವಂತ, ಅವಿದ್ಯಾವಂತ ಯಾವುದೇ ಭಿನ್ನಾಭಿಪ್ರಾಯ ಮಾಡದೆ, ಯಾವುದೇ ಅಸಮಾನತೆಯನ್ನು ತೋರದೆ ನಾವು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತಕ್ಕಂತಹ ಒಂದು ಆಶಾಭಾವನೆಯನ್ನು, ಒಂದು ಸೂತ್ರವನ್ನು ಎತ್ತಿ ಹಿಡಿದು ಪ್ರಜೆಗಳ ಹಕ್ಕುಗಳನ್ನು ರಕ್ಷಣೆ ಮಾಡ್ತೀವಿ. ಒಬ್ಬ ವಿದ್ಯಾವಂತ ಒಂದು ತಪ್ಪು ಮಾಡಿದ್ರೆ ಅದು ತಪ್ಪೇ, ಒಬ್ಬ ಅವಿದ್ಯಾವಂತ ತಪ್ಪು ಮಾಡಿದ್ರೆ ಅದು ತಪ್ಪೇ, ಒಬ್ಬ ಶ್ರೀಮಂತ ತಪ್ಪು ಮಾಡಿದ್ರೆ ಅದಕ್ಕೆ ಅದೇ ಶಿಕ್ಷೆಯನ್ನು ಕೊಡ್ತಾರ, ಒಬ್ಬ ಬಡವ ತಪ್ಪು ಮಾಡಿದ್ರೆ ಅದೇ ಶಿಕ್ಷೆಯನ್ನು ನಮ್ಮ ಸಂವಿಧಾನದಲ್ಲಿ ನೀಡ್ತಾರೆ. ಅಂದ್ರೆ ಎಲ್ಲರಿಗೂ ಸಮಾನವಾದಂತಹ ಅವಕಾಶಗಳು, ಎಲ್ಲರಿಗೂ ಸಮಾನವಾದಂಥ ನಿಯಮಗಳು ನಮ್ಮ ಸಂವಿಧಾನದಲ್ಲಿ ಅಳವಡಿಕೆ ಆಗ್ತವು ಅಂತಕ್ಕಂಥದ್ದು. ಇನ್ನು ಭಾರತೀಯ ಸಂವಿಧಾನ ಯಾವ ರೀತಿ ರಚನೆ ಆಯಿತು? ಈ ಭಾರತದ ಸಂವಿಧಾನದ ರಚನಾ ಕಾರ್ಯವು ನಮಗೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚಿನಿಂದನೂ ಆ ಪ್ರಕ್ರಿಯೆ ಚಾಲನೆಯಲ್ಲಿ ಐತಿ, ಹೌದಾ? ಏನು 1946ನೇ ಇಸ್ವಿ ಒಳಗೆ ಕ್ಯಾಬಿನೆಟ್ ಆಯೋಗ ಬಂತಲ್ಲ, ಕ್ಲೆಮೆಂಟ್ ಅಟ್ಲಿ ಅವರು ಕ್ಯಾಬಿನೆಟ್ ಆಯೋಗ ದೆಹಲಿಗೆ ಕಳಿಸಿದ್ರಲ್ಲ, ಅದು ತನ್ನ ವರದಿ ಒಳಗನ ಏನಂತ ಶಿಫಾರಸು ಮಾಡಿರ್ತೈತೆ ಅಂತಂದ್ರೆ ಭಾರತಕ್ಕೆ ಒಂದು ಸಂವಿಧಾನ ರಚನೆ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಶಿಫಾರಸನ್ನ ಮಾಡಿರ್ತೈತಿ. ಈ ಸಂವಿಧಾನ ರಚನಾ ಸಭೆಯಲ್ಲಿ ನಿಜವಾಗ್ಲೂ 389 ಜನ ಸದಸ್ಯರು ಸಂವಿಧಾನ ರಚನಾ ಸಭೆಯಲ್ಲಿ ಇರ್ತಾರ. ಆದ್ರೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣ 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ರಾಷ್ಟ್ರಗಳು ಆದಾಗ ಏನು 299 ಜನ ಮಾತ್ರ ಭಾರತೀಯ ಸಂವಿಧಾನ ರಚನಾಕಾರರು ಉಳಿದ್ರು. ಇನ್ನು ಉಳಿದಂತಹ ಜನ ಅವರು ಪಾಕಿಸ್ತಾನದವರಾಗಿರೋದ್ರಿಂದ ಅವರು ನಮ್ಮ ದೇಶದ ಸಂವಿಧಾನದ ರಚನಾ ಕಾರ್ಯದಲ್ಲಿ ತೊಡಗಲಿಲ್ಲ. ಆಮೇಲೆ ನಮ್ಮ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಮೊದಲ ಅಧಿವೇಶನ ಅದನ್ನ ರಚನೆ ಮಾಡೋಕೆ ಮೊದಲು ಸಭೆ ಸೇರಿದ್ದು ಯಾವಾಗ ಅಂತಂದ್ರೆ ಡಿಸೆಂಬರ್ 9ನೇ ತಾರೀಕು 1946ನೇ ಇಸ್ವಿ ಒಳಗೆ ದೆಹಲಿಯ ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲ್ನೊಳಗೆ 211 ಜನ ಆ ಸಭೆಯೊಳಗೆ ಭಾಗಿಯಾಗಿದ್ದರು. ಆ ಸಂವಿಧಾನದ ರಚನಾ ಸಭೆ ಒಂದು ಸೇರಿತ್ತಲ್ಲ, ಆ ಸಭೆಯ ಮೊದಲ ಅಧ್ಯಕ್ಷತೆಯನ್ನು ಸಚ್ಚಿದಾನಂದ ಸಿನ್ಹಾ ಅವರು ವಹಿಸ್ಕೊಂಡಿದ್ರು. ಅದಾಗಿ 2 ದಿನಕ್ಕೇ ಅಂದರೆ ಡಿಸೆಂಬರ್ 11ನೇ ತಾರೀಕು 1946ನೇ ಇಸ್ವಿ ಒಳಗೆ ಮತ್ತೆ ಎರಡನೇ ಅಧಿವೇಶನ ನಡೀತೈತಿ. ಈ ಅಧಿವೇಶನದೊಳಗೆ ಸಂವಿಧಾನದ ರಚನಾ ಸಭೆಗೆ ಶಾಶ್ವತ ಒಬ್ಬ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಯಾರಂದ್ರೆ ಅವರು ಬಾಬು ರಾಜೇಂದ್ರ ಪ್ರಸಾದ್ ರವರನ್ನ ಶಾಶ್ವತ ಅಧ್ಯಕ್ಷರನ್ನಾಗಿ ಮಾಡ್ತಾರ. ಇನ್ನು ಸಂವಿಧಾನದ ರಚನಾ ಸಭೆ ಸುಸೂತ್ರವಾಗಿ ತನ್ನ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂವಿಧಾನದ ರಚನೆಯಲ್ಲಿ ಏನು 22 ಸಮಿತಿಗಳನ್ನು ಏನು ರಚಿಸ್ತಾರ. ಅದರೊಳಗೆ ರಚನಾ ಸಭೆಯ ಅಧ್ಯಕ್ಷತೆಯನ್ನು ಬಾಬು ರಾಜೇಂದ್ರ ಪ್ರಸಾದ್ ಅವರು ವಹಿಸಿರ್ತಾರ. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ BR Ambedkar ಅವರು ವಹಿಸ್ತಾರೆ. ಕರಡು ಸಮಿತಿ ಅಂತಂದ್ರೆ ಕರಡು ಪ್ರತಿಯನ್ನು, ಸಂವಿಧಾನದ ಒಂದು ಕರಡನ್ನ ಅವರೆಲ್ಲರೂ ಸಿದ್ಧಪಡಿಸಿ ಕೊಟ್ಟಿರ್ತಾರಲ್ಲ, ಅದರ ಪ್ರತಿಯನ್ನು ಬರೆಯುವಂತಹ ಒಂದು ಸಮಿತಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ BR Ambedkar ಅವರು ವಹಿಸಿರ್ತಾರ. ಇದೇ ಥರ ಬೇರೆ ಬೇರೆ ಸಮಿತಿಗಳು, ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರು ಮೂಲಭೂತ ಹಕ್ಕುಗಳ ಕುರಿತಾದ ಸಲಹಾ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆಮೇಲೆ ಜೆ.ಬಿ. ಕೃಪಲಾನಿ ಅವರು ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇದೇ ರೀತಿಯಾಗಿ ಇನ್ನು ನಮ್ಮ ಸಮಿತಿ ಸದಸ್ಯರು ಸಹಿತ ಪಾಲ್ಗೊಂಡಿರ್ತಾರೆ. ಯಾರ್ಯಾರಪ್ಪ ಅಂದ್ರೆ ಸುಚೇತಾ ಕೃಪಲಾನಿ, ರಾಜಕುಮಾರಿ ಅಮೃತ್ ಕೌರ್, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ಪೂರ್ಣಿಮಾ ಬ್ಯಾನರ್ಜಿ, ಕಮಲಾ ಚೌಧರಿ, ಕುದ್ಸಿಯಾ ಜುಲ್ಲಾ ರಸುಲ್ಲಾ, ದ್ರಾಕ್ಷಾಯಣಿ ವೇಲಾಯುಧನ್ ಮತ್ತು ದುರ್ಗಾಬಾಯಿ, ಅಮ್ಮು ಸ್ವಾಮಿನಾಥನ್, ಮಾಲತಿ ಚೌಧರಿ, ಆಮೇಲೆ ಲೀಲಾ ರಾಯ್, ರೇಣುಕಾ ರಾಯ್, ಶ್ರೀಮತಿ ಅನ್ನಾ ಮೆಹ್ತಾ ಮತ್ತು ಅನ್ನಿ ಮ್ಯಾಸ್ಕರೇನಿ. ಈ ಥರ 15 ಜನ ಮಹಿಳಾ ಸದಸ್ಯರು ಸಹಿತ ನಮ್ಮ ಸಂವಿಧಾನದ ರಚನಾ ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಇನ್ನು ನಮ್ಮ ಸಂವಿಧಾನದ ರಚನಾ ಸಭೆಯಲ್ಲಿ ಕರ್ನಾಟಕದವ್ರದ್ದು ಸ್ವಲ್ಪ ಸೇವೆ ಇದೆ. ಅದು ಕರ್ನಾಟಕದಿಂದ ಯಾರು ಸಂವಿಧಾನದ ರಚನಾ ಸಭೆಯಲ್ಲಿ ಪಾಲ್ಗೊಂಡಿದ್ರು ಅಂತಂದ್ರೆ ಕೆಂಗಲ್ ಹನುಮಂತಯ್ಯನವರು, ಆಮೇಲೆ ಎಸ್ ನಿಜಲಿಂಗಪ್ಪನವರು ಸೇರಿದಂತೆ ಹಲವು ಸದಸ್ಯರು ಸಂವಿಧಾನದ ರಚನಾ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂವಿಧಾನದ ರಚನಾ ಸಭೆಯು ಏನು ಕರಡು ಪ್ರತಿಯನ್ನು ತಯಾರು ಮಾಡಿತ್ತಲ್ಲ, ಸಂವಿಧಾನದ ಕರಡು ಸಮಿತಿ ಏನು ರಚನಾ ಸಭೆಯ ಸದಸ್ಯರು ಶಿಫಾರಸುಗಳನ್ನು ಆಧರಿಸಿ ಏನು ಕರಡು ತಯಾರು ಮಾಡಿತ್ತಲ್ಲ, ಈ ಕರಡು ಬಹಳಷ್ಟು ಏನು ಪರಿಶೀಲನೆಗೊಳಪಟ್ಟು 2473 ತಿದ್ದುಪಡಿಗಳನ್ನು ಸೂಚಿಸಿ, ಅಷ್ಟೊಂದು ತಿದ್ದುಪಡಿಗಳ ನಂತರ ನಮ್ಮ ಸಂವಿಧಾನವು ಎಲ್ಲ ತಿದ್ದುಪಡಿಗಳ ನಂತರ 2 ವರ್ಷ 11 ತಿಂಗಳು ಮತ್ತು 18 ದಿನಗಳನ್ನು ತೆಗೆದುಕೊಂಡು ನಮ್ಮ ಸಂವಿಧಾನ ರಚನೆ ಆಯಿತು, ನಮ್ಮ ಸಂವಿಧಾನ ಅಂಗೀಕಾರ ಆಯಿತು. ಈ ನಮ್ಮ ಸಂವಿಧಾನ ಅಂಗೀಕಾರವಾದಂತಹ ದಿನಾಂಕವಾದಂತಹ 1949 ನವೆಂಬರ್ 26ನ್ನು ಸಂವಿಧಾನ ದಿನ ಅಂಥೇಳಿ ನಾವು ನವೆಂಬರ್ 26ನ್ನ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಈ ಪ್ರಶ್ನೆಯನ್ನು ಬಹಳಷ್ಟು ಸಲ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇದರಲ್ಲಿ ನಾವು ಎರಡು ವಿಷಯ ಬರ್ತವು. ಜನವರಿ 26 1950 ಸಂವಿಧಾನ ಜಾರಿಯಾದ ದಿನಾಂಕ, ಇದನ್ನ ನೆನ್ಪಿಟ್ಕೊಂಡಿರ್ಬೇಕು ನಾವು. ಜನವರಿ 26 1950ನೇ ಇಸ್ವಿ ಸಂವಿಧಾನ ರಚನೆಯಾದಂತಹ ದಿನಾಂಕ. ಜನವರಿ 26 1950ನೇ ಇಸ್ವಿ ಸಂವಿಧಾನ ಜಾರಿಯಾದ ದಿನಾಂಕ. ಆದ್ರೆ ನಾವು ಪ್ರತಿ ವರ್ಷ ಯಾವ ದಿನವನ್ನು ಸಂವಿಧಾನ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ ಅಂತಂದ್ರೆ ಜನವರಿ 26 ಅಲ್ಲ, ನವೆಂಬರ್ 26ನ್ನ ನಾವು ಪ್ರತಿ ವರ್ಷ ಸಂವಿಧಾನ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಂವಿಧಾನ ಅಂಗೀಕಾರವಾದಂತಹ ದಿನಾಂಕ ನವೆಂಬರ್ 26 1949ನೇ ಇಸ್ವಿ. ಆದರೆ ನಮಗಿಲ್ಲೊಂದು ಪ್ರಶ್ನೆ ಮೂಡ್ತತಿ, ಹೌದು, ನವೆಂಬರ್ 26 1949ನೇ ಇಸ್ವಿ ಒಳಗೆ ಸಂವಿಧಾನ ಅಂಗೀಕಾರ ಆಗಿದ್ರೂ ಸಹಿತ ಜಾರಿ ಮಾಡಕ್ಕೆ 2 ತಿಂಗಳು ಯಾಕೆ ತಡೆದ್ರು? ಯಾಕೆ ತಡೆದ್ರು ಅಂತಂದ್ರೆ 1929ನೇ ಇಸ್ವಿ ಒಳಗೆ ಏನು ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತೈತಲ್ಲ, ಆ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜವಾಹರ್ಲಾಲ್ ನೆಹರೂರವರು ಏನು ಜನವರಿ 26ನೇ ತಾರೀಕು ನಾವು ರಾವಿ ನದಿಯ ದಂಡೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು ಅಂತಕ್ಕಂಥ ಒಂದು ಹೇಳಿಕೆಯನ್ನು ಹೇಳ್ತಾರಲ್ಲ, ಆ ದಿನವನ್ನು ನಾವು ನೆನಪಿಟ್ಕೊಳ್ಬೇಕು ಅಂತಕ್ಕಂಥ ಒಂದು ಕಾರಣಕ್ಕಾಗಿ ನವೆಂಬರ್ 26ರಂದು ರಚನೆಯಾದಂತಹ ಸಂವಿಧಾನವನ್ನು 2 ತಿಂಗಳ ನಂತರ ಜನವರಿ 26, 1950ರಂದು ಜಾರಿಗೊಳಿಸಲಾಯಿತು. ಈ ವಿಷಯದೊಳಗೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸಂವಿಧಾನ ದಿನಾಚರಣೆ ಅಂದರೆ ನವೆಂಬರ್ 26, ಸಂವಿಧಾನ ಜಾರಿಗೆ ಬಂದ ದಿನಾಂಕ ಅಂತಂದ್ರೆ ಜನವರಿ 26, 1950 ಅಂತ ಹೇಳಿ ನೀವು ಉತ್ತರವನ್ನು ಬರಿಬೇಕಾಗ್ತತಿ. ಇನ್ನು ನಮ್ಮ ಸಂವಿಧಾನದೊಳಗೆ ಉಲ್ಲೇಖ ಮಾಡಿದಂಥ 1951, 52ರಲ್ಲಿ ಪ್ರಥಮ ಚುನಾವಣೆಗಳು ನಮ್ಮ ದೇಶಕ್ಕೆ ನಡೆದವು. ನಮ್ಮ ಸಂವಿಧಾನ 1950ರಲ್ಲಿ ಜಾರಿಯಾದ ನಂತರ ಪ್ರಥಮ ಚುನಾವಣೆಗಳು ನಮ್ಮ ದೇಶಕ್ಕೆ ನಡೆದವು. ಈ ನಮ್ಮ ಸಂವಿಧಾನದೊಳಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇರೆ ಬೇರೆ ಏನು ಸರ್ಕಾರಗಳು ಇದೆ. ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಅಂತ ಹೇಳಿ ಎರಡು ಮಾದರಿಯ ಸರ್ಕಾರಗಳು ಇವೆ. ಇನ್ನು ಕೇಂದ್ರದಲ್ಲಿ ಕೇಂದ್ರ ಶಾಸಕಾಂಗವನ್ನು ಎರಡು ವಿಭಾಗಗಳಾಗಿ ನಾವು ಮಾಡ್ತೀವಿ. ಒಂದು ರಾಜ್ಯಸಭೆ, ಇನ್ನೊಂದು ಲೋಕಸಭೆ. ಈ ಲೋಕಸಭೆಯ ಅಥವಾ ಈ ರಾಜ್ಯಸಭೆ ಎರಡು ಸೇರಿ ನಾವು ಸಂಸತ್ತು ಅಂತ ಏನು ಕರಿತೀವಲ್ಲ, ಈ ಪಾರ್ಲಿಮೆಂಟಿನ ಚುನಾವಣೆಗಳು 1952ರೊಳಗೆ ಅಸ್ತಿತ್ವಕ್ಕೆ ಬಂದವು. ಈ ಚುನಾವಣೆಯೊಳಗೆ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕಾಗನೇ ನಮಗೆ ಭಾರತದ ಪ್ರಧಾನಮಂತ್ರಿಗಳಂತ ಹೇಳಿ ನಾವು ಜವಾಹರ್ಲಾಲ್ ನೆಹರೂರವರನ್ನ ಭಾರತದ ಪ್ರಧಾನಿಗಳು ಅಂತ ಹೇಳಿ ಘೋಷಣೆ ಮಾಡಿದ್ವಿ. ಅವತ್ತಿನ ಟೈಮ್ನಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಉಪ ಪ್ರಧಾನಮಂತ್ರಿಯಾಗಿದ್ದರು ಮತ್ತು ಗೃಹ ಮಂತ್ರಿಗಳು ಆಗಿದ್ದರು. ಆಮೇಲೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದರು. ಇನ್ನು ಸಂವಿಧಾನ ರಚನೆ ಆದ ನಂತರ ಏನು ಸಾರ್ವತ್ರಿಕ ಚುನಾವಣೆಗಳು ನಡೆದ್ವಲ್ಲ, ನಮ್ಮ ಸಂವಿಧಾನ ಜಾರಿಯಾದ ನಂತರ ಆ ಚುನಾವಣೆಗಳೊಳಗೂ ಸಹಿತ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ಜವಾಹರ್ಲಾಲ್ ನೆಹರೂರವರು ಆಯ್ಕೆ ಆದರು. ಇನ್ನು ನಮ್ಮ ಸಂವಿಧಾನದ ಗಾತ್ರದ ಬಗ್ಗೆ ನಾವು ನೋಡಿದಾಗ ನಮ್ಮ ಸಂವಿಧಾನವು ಪ್ರಪಂಚದ ಅತೀ ದೊಡ್ಡ ಸಂವಿಧಾನ ಆಗಿದೆ. ನಮ್ಮ ಸಂವಿಧಾನದಲ್ಲಿ 395 ವಿಧಿಗಳು, 22 ಭಾಗಗಳು ಮತ್ತು 8 ಅನುಸೂಚಿಗಳು ಇದ್ದವು. ನಮ್ಮ ಮೂಲ ಸಂವಿಧಾನದಲ್ಲಿ 395 ವಿಧಿಗಳು, 22 ಭಾಗಗಳು, 8 ಅನುಸೂಚಿಗಳು ಇದ್ದವು. ಸದ್ಯ 2023ರ ಸೆಪ್ಟೆಂಬರ್ವರೆಗೆ ಇಲ್ಲಿಯವರೆಗೂ ನಮ್ಮ ಸಂವಿಧಾನವನ್ನು 106 ಸಲ ತಿದ್ದುಪಡಿಯನ್ನು ಮಾಡಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ತಿದ್ದುಪಡಿಗೆ ಅವಕಾಶ ನೀಡಲಾಗಿದೆ. ಅಂದರೆ ಒಂದು ದೇಶದ ಒಂದು ಜನರ ಆಶೋತ್ತರಗಳು ಅಥವಾ ಒಂದು ದೇಶದ ಪ್ರಗತಿಯತ್ತ ಸಾಗಬೇಕಾದ್ರೆ ಆಯಾ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳು ಆಗ್ತಾ ಹೋಗ್ತಿರ್ತಾವಲ್ಲ, ಆ ಕಾರಣಕ್ಕಾಗಿ ನಮ್ಮ ಸಂವಿಧಾನದಲ್ಲೂ ಆಯಾ ಕಾಲಕ್ಕೆ ತಕ್ಕಂತೆ ತಿದ್ದುಪಡಿಗಳನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದೇ ಥರ ಇವತ್ತಿನವರೆಗೂ ನಮ್ಮ ಸಂವಿಧಾನದಲ್ಲಿ 106 ಬಾರಿ ತಿದ್ದುಪಡಿಯನ್ನು ಮಾಡಲಾಗಿದೆ. ಆ ತಿದ್ದುಪಡಿಗಳ ನಂತರ ಸದ್ಯ ನಮ್ಮ ಸಂವಿಧಾನದಲ್ಲಿ ಇರುವಂತಹ ವಿಧಿಗಳೆಷ್ಟಂದ್ರೆ 471 ವಿಧಿಗಳಿವೆ, 25 ಭಾಗಗಳಿವೆ ಮತ್ತು 12 ಅನುಚ್ಛೇದಗಳು, ಅನುಸೂಚಿಗಳು ಈಗ ಸದ್ಯ ನಮ್ಮ ಸಂವಿಧಾನದಲ್ಲಿ ಕಂಡುಬರುತ್ತವೆ. ಇನ್ನು ಸಂವಿಧಾನದ ಆರಂಭದಲ್ಲಿ ಮೊದಲನೇ ಪೇಜನ್ನ ನಾವು ಪೀಠಿಕೆ ರೂಪದಲ್ಲಿ ಹೇಳ್ತೀವಿ. ಅದಕ್ಕೆ ನಾವು ಸಂವಿಧಾನ ಪ್ರಸ್ತಾವನೆ ಅಥವಾ ಭಾರತದ ಸಂವಿಧಾನದ ಪೀಠಿಕೆ ಅಂತ ಹೇಳಿ ಕರಿತೀವಿ. ನಮ್ಮ ಸಂವಿಧಾನದ ಹೃದಯದಂತಿರುವ ಸಂವಿಧಾನದ ಪ್ರಸ್ತಾವನೆ ಜನರ ಆದರ್ಶಗಳು ಮತ್ತು ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸ್ತದೆ. ನಮ್ಮ ಸಂವಿಧಾನದ ಎಲ್ಲ ಪುಸ್ತಕದ ಏನು 25 ಏನು ಪಾಠಗಳದವಲ್ಲ, ಭಾಗಗಳದವಲ್ಲ, ಆ ಭಾಗದಲ್ಲಿ ಇರತಕ್ಕಂತಹ ಎಲ್ಲ ಆಶೋತ್ತರಗಳನ್ನು ಒಂದೇ ಪೇಜ್ನೊಳಗನ ನಮ್ಮ ಸಂವಿಧಾನ ಪ್ರತಿಬಿಂಬಿಸ್ತತಿ. ಅದಕ್ಕೆ ನಾವು ಪೀಠಿಕೆ ಅಂತ ಹೇಳಿ ಕರೆದೇವಿ. ಅದರಲ್ಲಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ವ್ಯಕ್ತಿ ಗೌರವ, ರಾಷ್ಟ್ರೀಯ ಏಕತೆ, ಸಮಗ್ರತೆ, ಸಮಾನತೆ, ಸರ್ವಧರ್ಮ ಸಮಾನತೆ ಮುಂತಾದ ವಿಷಯಗಳ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಇಲ್ಲಿ ನೋಡ್ರಿ, ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನೇಮಿಸಿ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳಿ ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಹೇಳಲಾಗಿದೆ. ಈ ಪ್ರಸ್ತಾವನೆಯ ಮೂಲಕ ಇಡೀ ನಮ್ಮ ಸಂವಿಧಾನದ ಪುಸ್ತಕದ ಆಶೋತ್ತರಗಳನ್ನು ಈ ಪ್ರಸ್ತಾವನೆಯ ಮೂಲಕವೇ ನೀಡಲಾಗಿದೆ. ಇನ್ನು ನಮ್ಮ ಸಂವಿಧಾನದ ಮುಖ್ಯ ಲಕ್ಷಣಗಳು ಯಾವ್ಯಾವು ಅಂತ ಹೇಳ ನೋಡೋದಾದ್ರೆ, ನಮ್ಮ ಸಂವಿಧಾನ ಲಿಖಿತ ರೂಪದ ಸಂವಿಧಾನವಾಗಿದೆ. ಕೆಲವೊಂದು ದೇಶದ ಸಂವಿಧಾನ ಅಲಿಖಿತ ರೂಪದಲ್ಲಿರ್ತವೆ. ಈಗ ನೀವು ಇಂಗ್ಲೆಂಡ್ ದೇಶದ ಸಂವಿಧಾನವನ್ನೇ ತಗೊಳ್ಳಿ, ಅದರಲ್ಲಿ ಲಿಖಿತ ರೂಪದ ಸಂವಿಧಾನ ಇಲ್ಲ, ಅಲ್ಲಿ ಅಲಿಖಿತ ರೂಪದ ಸಂವಿಧಾನ ಅಲ್ಲಿ ಕಂಡು ಬರ್ತತಿ. ಆದರೆ ನಮ್ಮ ದೇಶದ ಸಂವಿಧಾನ ಪ್ರಪಂಚದ ಬೃಹತ್ ಗಾತ್ರದ ಸಂವಿಧಾನ ಮತ್ತು ಲಿಖಿತ ರೂಪದ ಸಂವಿಧಾನವಾಗಿದೆ. ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಸೇರಿ ಒಂದೇ ಒಂದು ಸಂವಿಧಾನ ಇದೆ ನಮ್ಮ ದೇಶದಲ್ಲಿ. ಆದರೆ ಅಮೆರಿಕ ದೇಶದ ಸಂವಿಧಾನದಲ್ಲಿ ಇಡೀ USA, United States of ಅಮೇರಿಕಕ್ಕೆ ಒಂದು ಸಂವಿಧಾನ ಇದೆ. ಆ ದೇಶದಲ್ಲಿ ಇರ್ತಕ್ಕಂತಹ 50 ರಾಜ್ಯಗಳಿಗೆ ಸಪ್ರೇಟ್ ಆದಂಥ ತಮ್ಮ ತಮ್ಮ ರಾಜ್ಯಗಳಿಗೆ ಬೇರೆ ಬೇರೆ ರೀತಿಯಾದ ಸಂವಿಧಾನ ಇದೆ. ಆದರೆ ನಮ್ಮ ದೇಶ ಒಕ್ಕೂಟ ಮಾದರಿ ಸರ್ಕಾರವನ್ನು ಅಳವಡಿಸಿಕೊಂಡಿರುವುದರಿಂದ ನಮ್ಮ ದೇಶದಲ್ಲಿ ಕೇಂದ್ರಕ್ಕೆ ರಾಜ್ಯಕ್ಕೆ ಸೇರಿ ಒಂದೇ ರೀತಿಯಾದಂಥ ಸಂವಿಧಾನ ಇದೆ. ಆಮೇಲೆ ಗಣರಾಜ್ಯ. ಗಣರಾಜ್ಯ ಅಂದ್ರೆ ಒಂದು ಗುಂಪಿನ ಒಂದು ಏನು ಪ್ರದೇಶದ ಅಥವಾ ಒಂದು ಗುಂಪಿನ, ಒಂದು ಬಣದ ಒಬ್ಬ ಮುಖ್ಯಸ್ಥನನ್ನು ತಮ್ಮಲ್ಲೇ ಚುನಾವಣೆ ಮೂಲಕ ಆಯ್ಕೆ ಮಾಡಿ ಆ ಮುಖ್ಯಸ್ಥನನ್ನು ಆಯ್ಕೆ ಮಾಡುವಂತಹ ಒಂದು ಪದ್ಧತಿಯನ್ನು ನಾವು ಗಣರಾಜ್ಯ ಅಂತ ಹೇಳಿ ಕರಿತೀವಿ. ಈ ಪ್ರಜೆಗಳಿಂದ ಚುನಾಯಿತರಾದ ಪ್ರತಿನಿಧಿಗಳ ಆಳ್ವಿಕೆ ಆ ರಾಜ್ಯದಲ್ಲಿ ಇರ್ತತಿ. ಹಂಗಂದ್ರೆ ನಮ್ಮ ದೇಶ ಗಣರಾಜ್ಯವಾಗಿದೆ. ನಮ್ಮ ದೇಶದ ಪ್ರಜೆಗಳ ಇದು ಪ್ರಜಾ ಪ್ರತಿನಿಧಿಗಳನ್ನು ನಮ್ಮ ದೇಶದ ಪ್ರಜೆಗಳೇ ನಾವು ಆಯ್ಕೆ ಮಾಡ್ತೀವಿ. ಹಾಗಾಗಿ ನಮ್ಮ ದೇಶ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗೈತಿ ಅಂತ ಹೇಳ್ಬೋದು. ಇನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಭಾರತದ ಗಣರಾಜ್ಯದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಸಹಿತ ಅವರೇ ಆಗಿದ್ದರು. ಇನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಮತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಏನಾಗಿದ್ರು ಅಂತಂದ್ರೆ ಭಾರತದ ಕಾನೂನು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಜವಾಹರ್ಲಾಲ್ ನೆಹರು ಇವರು ಭಾರತದ ಪ್ರಥಮ ಪ್ರಧಾನಮಂತ್ರಿಗಳು ಆಗಿದ್ದರು. ಭಾರತ 1947ನೇ ಇಸ್ವಿಯಿಂದ ಹಿಡಿದು 1964ರವರೆಗೂ ಸಹಿತ ಭಾರತದ ಪ್ರಧಾನಿಯಾಗಿ ಇವರು ಸುದೀರ್ಘವಾದಂತಹ ಆಡಳಿತವನ್ನು ನೀಡಿದರು. ಇನ್ನು ನಮ್ಮ ಸಂವಿಧಾನದ ಮತ್ತೊಂದು ಲಕ್ಷಣ ಅಂತಂದ್ರೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಉಲ್ಲೇಖಿಸಲಾಗಿದೆ. ನಮ್ಮ ಸಂವಿಧಾನವು ನಮ್ಮ ಭಾರತೀಯ ಪೌರರಿಗೆ 6 ರೀತಿಯ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಮೊದಲನೆಯದು ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಮತ್ತು ಶೋಷಣೆಯ ವಿರುದ್ಧದ ಹಕ್ಕು ಮತ್ತು ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ ಹೇಳಿ 6 ರೀತಿಯ ಮೂಲಭೂತ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ನೀಡೈತಿ. ಅದೇ ರೀತಿಯಾಗಿ 11 ರೀತಿಯ ಮೂಲಭೂತ ಕರ್ತವ್ಯಗಳನ್ನು ಸಹ ನಮ್ಮ ಸಂವಿಧಾನ ನಮ್ಮ ಭಾರತೀಯರಿಗೆ ನೀಡೈತಿ. ಸಂವಿಧಾನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜವನ್ನು ಗೌರವಿಸುವುದು, ಸ್ವಾತಂತ್ರ್ಯ ಸಂಗ್ರಾಮದ ಧ್ಯೇಯಗಳನ್ನು ಗೌರವಿಸುವುದು, ದೇಶವನ್ನು ರಕ್ಷಿಸುವುದು, ಭಾರತದ ಸಮಗ್ರತೆಯನ್ನು ಕಾಪಾಡುವುದು, ದೇಶದಲ್ಲಿ ಭ್ರಾತೃತ್ವ ಮನೋಭಾವನೆಯನ್ನು ಹೊಂದುವುದು, ದೇಶದ ಸಂಸ್ಕೃತಿ, ಪರಂಪರೆ ಮತ್ತು ಗೌರವವನ್ನು ಎತ್ತಿ ಹಿಡಿಯುವುದು, ದೇಶದ ಪರಿಸರವನ್ನು ಸಂರಕ್ಷಣೆ ಮಾಡುವುದು, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವುದು, ಆಮೇಲೆ ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು, ರಾಷ್ಟ್ರವನ್ನು ಪ್ರತಿನಿಧಿಸುವುದು ಮತ್ತು 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಮತ್ತು ಉಚಿತವಾಗಿ ಶಿಕ್ಷಣವನ್ನು ನೀಡುವುದು ಪಾಲಕ ಪೋಷಕರ ಆದ್ಯ ಕರ್ತವ್ಯ ಅಂತ ಹೇಳಿ 11 ರೀತಿಯ ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಸಂವಿಧಾನವು ನೀಡಿದೆ. ಇದು ಸಹಿತ ನಮ್ಮ ಸಂವಿಧಾನದ ಒಂದು ಲಕ್ಷಣವಾಗಿದೆ. ಇನ್ನು ಜಾತ್ಯತೀತದ ತತ್ವದ ಮಾನ್ಯತೆ. ಜಾತ್ಯತೀತ ತತ್ವ ಅಂತಂದ್ರೆ ಯಾವುದೇ ಜಾತಿ ಧರ್ಮದ ಹೆಸರಿನಲ್ಲಿ ಪಕ್ಷಪಾತ ಮಾಡದೆ ಎಲ್ಲ ಮತಧರ್ಮದವರನ್ನು ಸಮಾನ ದೃಷ್ಟಿಯಿಂದ ನೋಡುವುದೇ ಜಾತ್ಯತೀತ ತತ್ವವಾಗಿದೆ. ಸರ್ವಧರ್ಮದ ಸಮಭಾವವನ್ನು, ಸಾಮರಸ್ಯವನ್ನು ಬೆಳೆಸುವುದು, ನಾವೆಲ್ಲರೂ ಅಣ್ಣ ತಮ್ಮಂದಿರು ಅಂತಕ್ಕಂಥ ಭಾವನೆಯನ್ನು ಬೆಳೆಸುವುದು, ಬೇರೆ ಬೇರೆ ಧರ್ಮದಲ್ಲಿ ಒಡಕನ್ನು ಉಂಟು ಮಾಡದೆ ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಕಲ್ಪನೆಯನ್ನು ಮೂಡಿಸುವುದನ್ನು ನಾವು ಜಾತ್ಯತೀತತೆ ಅಂತ ಹೇಳಿ ಕರಿತೀವಿ. ಇನ್ನು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ. ನಮ್ಮ ಸರ್ಕಾರದ ಮೂರು ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗ ಒಂದಕ್ಕೊಂದು ಸಂಬಂಧಪಟ್ಟು ಕಾರ್ಯವನ್ನು ನಿರ್ವಹಣೆ ಮಾಡ್ತವು. ಆದ್ರೆ ನ್ಯಾಯಾಂಗವು ಶಾಸಕಾಂಗ ಮತ್ತು ಕಾರ್ಯಾಂಗದಿಂದ ಸ್ವತಂತ್ರವಾಗೈತಿ. ಯಾಕಂದ್ರೆ ಇದು ಸ್ವತಂತ್ರವಾಗಿದ್ದಷ್ಟು ಏನು ಇದರ ಹೆಚ್ಚು ಜನರಿಗೆ ನ್ಯಾಯವನ್ನು ಒದಗಿಸುವುದು, ಯಾವುದೇ ತಾರತಮ್ಯವಿಲ್ಲದಂತೆಯೇ ನ್ಯಾಯವನ್ನು ಒದಗಿಸಕ ಇದು ಸಹಾಯಕತಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಭಾರತದಲ್ಲಿ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನು ಅಳವಡಿಸಿದ್ದಾರೆ. ಇನ್ನು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ನಮ್ಮ ಸಂವಿಧಾನದಲ್ಲಿ 18 ವರ್ಷಕ್ಕೆ ಮೇಲ್ಪಟ್ಟ ಎಲ್ಲ ನಾಗರಿಕರು ಸಾರ್ವತ್ರಿಕವಾಗಿ ಮತದಾನವನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಸಂವಿಧಾನದ ಒಂದು ಲಕ್ಷಣವಾಗಿದೆ. ಈ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಎಲ್ಲ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಭಾರತದಲ್ಲಿ ಮತದಾನವನ್ನು ಮಾಡಬಹುದು. ಬಡವ, ಶ್ರೀಮಂತ, ಓದಿದವ ಅಥವಾ ಅನಕ್ಷರಸ್ಥ, ಯಾವುದೇ ತಾರತಮ್ಯ ಇಲ್ಲದೇ, ಯಾವುದೇ ಮೇಲ್ಜಾತಿ ಕೆಳಜಾತಿ ಯಾವುದೇ ತಾರತಮ್ಯ ಇಲ್ಲದೇ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಮತದಾನ ಮಾಡುವಂಥ ಹಕ್ಕನ್ನು ನಮ್ಮ ಸಂವಿಧಾನ ನಮಗೆ ನೀಡೈತಿ. ಮತ್ತು ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸುವುದು ನಮ್ಮ ಸಂವಿಧಾನದ 17ನೇ ವಿಧಿಯೊಳಗೆ ಹೇಳ್ಯಾರ. ಅಸ್ಪೃಶ್ಯತೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಾರ. ಯಾವುದೇ ಜಾತಿಯ ಬಗ್ಗೆ ಕೀಳಾಗಿ ನೋಡದೆ ಅಸ್ಪೃಶ್ಯತೆ ಭಾವನೆಯನ್ನು ಹೊಂದದೆ ಅದನ್ನು ನಿಷೇಧವನ್ನು ಮಾಡುವಂತಹ ಒಂದು ಕಲ್ಪನೆಯನ್ನು ನಮ್ಮ ಸಂವಿಧಾನದಲ್ಲಿ ನೀಡಲಾಗಿದೆ. ಇನ್ನು ಸುಖಿ ರಾಜ್ಯದ ಕಲ್ಪನೆ, ಈ ಎಲ್ಲರಿಗೂ ಏನು ಸಾಮಾಜಿಕವಾಗಿ ಆರ್ಥಿಕವಾಗಿ ಅವಕಾಶಗಳು ಮತ್ತು ಭದ್ರತೆಯನ್ನು ನೀಡುವಂತಹ ಗುರಿಯನ್ನು ಸುಖಿ ರಾಜ್ಯ ಹೊಂದಿರುತ್ತದೆ. ಈ ಕಲ್ಪನೆಯನ್ನು ನೀಡಿದವರು ಮಹಾತ್ಮ ಗಾಂಧೀಜಿಯವರು. ಸುಖಿ ರಾಜ್ಯದ ಸ್ಥಾಪನೆಯ ಕಲ್ಪನೆಯ ಸಲುವಾಗಿಯೇ ನಮ್ಮಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅಳವಡಿಸಿ ಸುಖಿ ರಾಜ್ಯ ಕಲ್ಪನೆಗೆ ಸಹಾಯಕವಾದಂತಹ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇನ್ನು ಚುನಾವಣಾ ಪದ್ಧತಿ. ನಮ್ಮ ಭಾರತವು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಹಾಗಾಗಿ ಇಲ್ಲಿ ಚುನಾವಣೆಗಳ ಮೂಲಕ ಪ್ರಜೆಗಳ ಯಾವ ನಾಯಕ ಪ್ರಜೆಗಳಿಗೆ ಯಾವ ನಾಯಕನ ಮೇಲೆ ಒಲವು ಜಾಸ್ತಿ ಇರ್ತದೋ ಆ ನಾಯಕನನ್ನೇ ದೇಶದ ಆಡಳಿತದಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂತಹ ಸಲುವಾಗಿ ಚುನಾವಣಾ ಪದ್ಧತಿಯನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಭಾರತೀಯ ಚುನಾವಣಾ ಆಯೋಗದ ಮೂಲಕ ಚುನಾವಣೆಗಳು ನಮ್ಮ ಸಂವಿಧಾನದಲ್ಲಿ ನಡೆಯುತ್ತವೆ. ಇದು ಒಂದು ಸಹಿತ ನಮ್ಮ ಸಂವಿಧಾನದ ಒಂದು ಲಕ್ಷಣವಾಗಿದೆ. ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನೋಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಯಾರಂತಂದ್ರೆ ಡಾಕ್ಟರ್ BR Ambedkar ಅವರು. ಇನ್ನು ನಮ್ಮ ಸಂವಿಧಾನವನ್ನು ರಂದು ಜಾರಿಗೊಳಿಸಲಾಗಿತ್ತು. ನಮ್ಮ ಸಂವಿಧಾನವನ್ನು ಜನವರಿ 26, 1950ರಂದು ಜಾರಿಗೊಳಿಸಲಾಯಿತು. ಇನ್ನು ಸಂಸತ್ತಿನ ಎರಡು ಸದನಗಳು, ಒಂದು ರಾಜ್ಯಸಭೆ, ಇನ್ನೊಂದು ಲೋಕಸಭೆ. ಇನ್ನು ಸಂವಿಧಾನ ಎಂದರೇನು, ಇದರಿಂದ ನಮಗೇನು ಅನುಕೂಲ? ಈ ರೀತಿಯ ಪ್ರಶ್ನೆಗಳು GPSTR ಪರೀಕ್ಷೆಯಲ್ಲಿ ವಿವರಣಾತ್ಮಕ ಪ್ರಶ್ನೆಗಳ ರೂಪದಲ್ಲಿ ಬರುತ್ತವೆ.
ಇನ್ನು ಸಂವಿಧಾನ ಅಂದ್ರೆ ಏನಂತಂದ್ರೆ ಒಂದು ದೇಶದ ಸರ್ವಶ್ರೇಷ್ಠ ಕಾನೂನುಗಳನ್ನು ನಾವು ಸಂವಿಧಾನ ಎಂದು ಕರೆಯಬಹುದು. ಇದರಿಂದ ನಮಗೇನು ಅನುಕೂಲ ಅಂದ್ರೆ ಒಂದು ದೇಶದ ಪ್ರಜೆಗಳ ಆಶೋತ್ತರಗಳನ್ನು, ಅವರ ಜೀವನದ ಆದರ್ಶಗಳನ್ನು ಇವು ಪ್ರತಿಬಿಂಬಿಸ್ತತಿ, ಸಂವಿಧಾನ ಪ್ರತಿಬಿಂಬಿಸ್ತತಿ ಅಂತ ಹೇಳಿ ಬರಿಬಹುದು. ಇನ್ನು ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಆಗಿದ್ದರು. ಇನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆಯಲ್ಲಿ ವಹಿಸಿದ ಪಾತ್ರವನ್ನು ವಿವರಿಸಿ ಅಂತ ಹೇಳಿ, ತಿಳಿಸಿ ಅಂತ ಹೇಳಿದ್ದಾರೆ. ಈ ಡಾಕ್ಟರ್ BR Ambedkar ಅವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದು, ಸಂವಿಧಾನದ ಕರಡು ಸಮಿತಿಯಲ್ಲಿ 7 ಮಂದಿ ಸದಸ್ಯರು ಇರ್ತಾರೆ. ಆ ಸಮಿತಿಗೆ ಇವರೇ ಅಧ್ಯಕ್ಷರಾಗಿರ್ತಾರೆ. ಬಹಳಷ್ಟು ಮುತುವರ್ಜಿ ವಹಿಸಿಕೊಂಡು ಸಂವಿಧಾನದ ರಚನಾ ಕಾರ್ಯದಲ್ಲಿ ಅಥವಾ ಅದರ ಕರಡನ್ನು ಸಿದ್ಧಪಡಿಸುವ ಕಾರ್ಯದಲ್ಲಿ ಹೆಚ್ಚಿನ ಪಾತ್ರವನ್ನು ಇವರು ವಹಿಸಿರ್ತಾರ ಅಂತ ಹೇಳಿ ನಾವು ಬರಿಬಹುದು. ಇನ್ನು ಗಣರಾಜ್ಯ ಅಂದ್ರೇನು? ಗಣ ಅಂದ್ರೆ ಗುಂಪು. ಒಂದು ಗುಂಪಿನ ನಾಯಕನನ್ನ ತಮ್ಮ ಸದಸ್ಯರಲ್ಲೇ ಒಬ್ಬರು ಚುನಾವಣೆಗಳ ಮೂಲಕ ಆಯ್ಕೆ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಗಣರಾಜ್ಯ ಎಂದು ಕರೆಯಬಹುದು. ನಮ್ಮ ಭಾರತದಲ್ಲಿ ನಮ್ಮಲ್ಲೇ ಒಬ್ಬರನ್ನು ನಾವು ನಮ್ಮ ದೇಶದ ನಾಯಕ ಅಂತ ಹೇಳಿ ಆಯ್ಕೆ ಮಾಡ್ತೀವಿ. ಹಾಗಾಗಿ ನಮ್ಮದು ಗಣರಾಜ್ಯ ಅಂತ ಹೇಳಿ ಕರಿಬೋದು. ಇನ್ನು ಜಾತ್ಯತೀತತೆ ಎಂದರೇನು? ಯಾವುದೇ ಧರ್ಮಕ್ಕೆ ಸೀಮಿತವಾಗಿರದೆ, ಯಾವುದೇ ಜಾತಿಗೆ ಸೀಮಿತವಾಗಿರದೆ, ಯಾವುದೇ ರೀತಿಯ ಜಾತಿ ಧರ್ಮಗಳ ನಡುವೆ ಯಾವುದೇ ತಾರತಮ್ಯ ಮಾಡದೇ ಇರುವಂತಹ ವಿಧಾನಕ್ಕೆ ನಾವು ಜಾತ್ಯತೀತತೆ ಅಂತ ಹೇಳಿ ಕರಿಬಹುದು. ಇನ್ನು ಸಂವಿಧಾನ ದಿನವನ್ನು ಆಚರಿಸುವ ದಿನಾಂಕ ಯಾವುದು? ಸಂವಿಧಾನ ದಿನವನ್ನು ಪ್ರತಿ ವರ್ಷ ನವೆಂಬರ್ 26ರಂದು ನಾವು ಸಂವಿಧಾನ ದಿನ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಭಾರತದ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಹೆಸರುಗಳನ್ನು ಹೆಸರಿಸಿ. ಭಾರತದ ಸಂವಿಧಾನದಲ್ಲಿ ರಚನೆಯಲ್ಲಿ ಪಾಲ್ಗೊಂಡ ಮಹಿಳಾ ಸದಸ್ಯರು 15 ಮಂದಿ ಇದ್ದಾರೆ. ಸುಚೇತಾ ಕೃಪಲಾನಿ, ರಾಜ್ಕುಮಾರಿ ಅಮೃತ್ ಕೌರ್, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ಪೂರ್ಣಿಮಾ ಬ್ಯಾನರ್ಜಿ, ಕಮಲಾ ಚೌಧರಿ ಮತ್ತು ದುರ್ಗಾಬಾಯಿ, ಅಮ್ಮು ಸ್ವಾಮಿನಾಥ್, ಮಾಲತಿ ಚೌಧರಿ, ಲೀಲಾ ರಾಯಿ, ರೇಣುಕಾ ರಾಯಿ, ಶ್ರೀಮತಿ ಅನ್ಸ್ ಮೆಹ್ತಾ, ಅನ್ನಿ ಮ್ಯಾಸ್ಕರೇನಿ, ದ್ರಾಕ್ಷಾಯಣಿ, ಕುದಿಯಾ ಅಜುಲ್ಲಾ ರಸುಲ್ಲಾ, ಹೀಗೆ ನಾವು 15 ಜನ ಮಹಿಳಾ ಸದಸ್ಯರನ್ನು ಗುರುತಿಸ್ಬೋದು. ಇನ್ನು ಒಂದು ಪ್ರಶ್ನೆ ಕೇಳಿದರೆ ಗುಂಪಿನಲ್ಲಿ ಚರ್ಚಿಸಿ ಅಂತ ಕೇಳಿದ್ದಾರೆ. ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸಿದ ತತ್ವಗಳ ಬಗ್ಗೆ ಬರೆಯಿರಿ. ಇದು GPSTR ಪರೀಕ್ಷೆಯಲ್ಲಿ 4 ಅಂಕದ ವಿವರಣಾತ್ಮಕ ಪ್ರಶ್ನೆಗಳಲ್ಲಿ ಬರಬಹುದು. ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸಿದ ತತ್ವಗಳು ನೋಡ್ರಿ. ನಮ್ಮ ಭಾರತದ ಸಂವಿಧಾನದಲ್ಲಿ ಸಾರ್ವಭೌಮ ಅಂದ್ರೆ ನಮ್ಮ ದೇಶ ಸಾರ್ವಭೌಮವಾಗೈತಿ, ಯಾರದೇ ಒಬ್ಬರದ ಅಧೀನದೊಳಗೆ ನಾವು ಇಲ್ಲ ಅಂಥೇಳಿ. ಸಮಾಜವಾದಿ ಅಂದ್ರೆ ನಾವು ಎಲ್ಲ ಸಮಾಜದ ಜನರಿಗೆ ಆಶೋತ್ತರಗಳಿಗೆ ಸ್ಪಂದಿಸ್ತೀವಿ ಅಂಥೇಳಿ. ಸರ್ವಧರ್ಮ ಅಂದರೆ ಎಲ್ಲ ಧರ್ಮದವರಿಗೂ ಎಲ್ಲ ಜಾತಿಯವರಿಗೂ ಒಂದು ಸಮಭಾವ, ಒಂದನೇ ರೀತಿಯ ಭಾವನೆಯನ್ನು ಹೊಂದುವವರಾಗ್ತೀವಿ, ಎಲ್ಲರ ಬಗ್ಗೆನೂ ಒಂದು ಗೌರವ ಭಾವನೆಯನ್ನು ನಾವು ಹೊಂದಿರ್ತೀವಿ.
ಪ್ರಜಾಸತ್ತಾತ್ಮಕ, ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಗಣರಾಜ್ಯವಾಗಿ ಅಂದ್ರೆ ನಮ್ಮ ಗುಂಪಿನ ನಾಯಕನನ್ನು ನಾವೇ ಆಯ್ಕೆ ಮಾಡ್ಕೊತೀವಿ. ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರೇ, ಭಾರತದ ಎಲ್ಲ ನಾಗರಿಕರಿಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮೂರೂ ರೀತಿಯ ನ್ಯಾಯವನ್ನು ಒದಗಿಸುವುದು ಮತ್ತು ಅವರ ವಿಚಾರವನ್ನು ಅಭಿವ್ಯಕ್ತಿಗೊಳಿಸಕ ಅವರ ವಿಶ್ವಾಸವನ್ನು, ಅವರ ಧರ್ಮಶ್ರದ್ಧೆಯನ್ನು ಮತ್ತು ಅವರ ಉಪಾಸನಾ ಸ್ವಾತಂತ್ರ್ಯಗಳನ್ನು, ಸ್ಥಾನಮಾನ ಅವಕಾಶಗಳನ್ನು ನೀಡಿ ಅವರಿಗೆ ತಮ್ಮ ಎಲ್ಲದಕ್ಕೂ ಸ್ಥಾನಮಾನ ಅವಕಾಶಗಳು ದೊರೆಯುವಂತೆ ಮಾಡಲು ಮತ್ತು ಅವರ ವ್ಯಕ್ತಿಯ ಗೌರವವನ್ನು, ನಮ್ಮ ರಾಷ್ಟ್ರದ ಏಕತೆಯನ್ನು ಮತ್ತು ಅಖಂಡತೆ ಅಂದ್ರೆ ನಮ್ಮಲ್ಲಿ ನಮ್ಮದು ಬೃಹತ್ ಏನು ಸಂವಿಧಾನ ಹೊಂದಿರುವಂಥ ದೇಶ ಮತ್ತು ವಿಶಾಲವಾದಂಥ ಭೂಪ್ರದೇಶವನ್ನು ಹೊಂದಿರುವಂಥ ದೇಶ. ನಮ್ಮಲ್ಲಿ ಬೇರೆ ಬೇರೆ ಜಾತಿ, ಧರ್ಮ ಮತ್ತು ಬೇರೆ ಬೇರೆ ಭಾಷೆ, ಜನಾಂಗ ಎಲ್ಲರೂ ವಾಸಿಸ್ತಾರೆ. ಅದರ ಅಖಂಡತೆಯನ್ನು ಏನು ಮಾಡಬೇಕು? ಸುನಿಶ್ಚಿತಗೊಳಿಸಬೇಕು ಮತ್ತು ಅವರೆಲ್ಲರಲ್ಲಿ ನಾವು ಅಣ್ಣ ತಮ್ಮಂದಿರು, ಸಹೋದರರು ಅಂತಕ್ಕಂಥ ಭ್ರಾತೃ ಭಾವನೆಯನ್ನು ವೃದ್ಧಿಗೊಳಿಸಬೇಕು. ಇದಕ್ಕಾಗಿ ನಾವು ಶ್ರದ್ಧೆಯಿಂದ ಸಂಕಲ್ಪ ಮಾಡ್ತೀವಿ. ಏನಂತ ಸಂಕಲ್ಪ ಮಾಡಿ ಇದನ್ನೆಲ್ಲ ನಾವು ಈ ಎಲ್ಲ ಆಶೋತ್ತರಗಳನ್ನು ನಮ್ಮ ಮುಂದೆ ಸಂವಿಧಾನದ ಪುಸ್ತಕ ಐತಲ್ಲ ಏನು, ಆ ಸಂವಿಧಾನದಲ್ಲಿ ನಾವು ಅಳವಡಿಸ್ಕೊಂತೇವಿ ಅಂತ ಹೇಳಿ ನಮ್ಮ ಸಂವಿಧಾನ ಸಭೆಯೊಳಗೆ ಇದನ್ನು ಸಂಕಲ್ಪ ಮಾಡಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಿನ ದಿವಸ ನಮ್ಮ ಸಂವಿಧಾನವನ್ನು ಅಂಗೀಕರಿಸಿದ್ದೀವಿ, ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳಿ ಇಲ್ಲಿ ನಾವು ಸಂವಿಧಾನದ ಪ್ರಸ್ತಾವನೆಯ ಆಶೋತ್ತರಗಳನ್ನು ಇಲ್ಲಿ ಬರೀಬೇಕಾಗ್ತದೆ. ಇಷ್ಟು ಈ ಪಾಠದ ಕುರಿತಾದಂತಹ ವಿವರಣೆ. ಮುಂದಿನ ತರಗತಿಯಲ್ಲಿ ನಾವು ಮುಂದಿನ ಅಧ್ಯಾಯಗಳ, 6ನೇ ತರಗತಿಯ ಮುಂದಿನ ಅಧ್ಯಾಯಗಳ ಕುರಿತು ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.